ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, KSRTC ನೌಕರರೇ, ನಿಮಗೆಲ್ಲರಿಗೂ EPFO ವಿಚಾರದಲ್ಲಿ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. EPFO minimum pension, higher pension, salary increase, ಸಂಬಳದ ಮಿತಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೂ EPFO ಸಂಸ್ಥೆ ನೌಕರರಿಗಾಗಿ ತಂದಿರುವಂಥ ಹೊಸ ಯೋಜನೆಗಳು ಏನು, ಇದರಿಂದ ನೌಕರರಿಗೆ ಆಗುವಂಥ ಲಾಭಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ತಂದಿದ್ದೀನಿ. ಈ ಮಾಹಿತಿಯಿಂದ ನಿಮ್ಮೆಲ್ಲರಿಗೂ ತುಂಬ ಒಳ್ಳೆಯದಾಗತ್ತೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಈ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇದ್ದರೂ ಆ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಖಾಸಗಿ ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ಹಾಗೂ ನಿವೃತ್ತರಾಗಿರುವಂಥ ನೌಕರರು ನಾವು ತಮಗೆ ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿ ಕೊಡಬೇಕು ಹಾಗೂ ಹೆಚ್ಚುವರಿ ಪಿಂಚಣಿಯನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಹಲವಾರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಸುಮಾರು 2 ದಶಕಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ಮೊನ್ನೆ 28ನೇ ತಾರೀಕು ಬೆಂಗಳೂರಿನಲ್ಲಿ ಕೂಡ ಪ್ರತಿಭಟನೆಯನ್ನು ನಡೆಸಿದ್ರು. ಅದಕ್ಕೆ ಎಲ್ಲ ಪಿಂಚಣಿದಾರರಿಗೆ ಆಹ್ವಾನ ಕೊಟ್ಟಿದ್ದು, ಆದರೂ ಕೆಲವರು ಬಂದರು, ಕೆಲವರು ಬಂದಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೂ EPFO ತಂದಿರುವಂಥ ಹೊಸ ಯೋಜನೆಗಳ ಬಗ್ಗೆ ವಿವರವಾದ ಒಂದು ಮಾಹಿತಿ ಇಲ್ಲಿದೆ ನೋಡಿ. ದೇಶಾದ್ಯಂತ ಇರುವಂಥ ಲಕ್ಷಾಂತರ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ಕನ್ನಡದ ಪ್ರತಿಷ್ಠಿತ ವಾಹಿನಿ ಜಿ ನ್ಯೂಸ್ನಲ್ಲಿ ಒಂದು ವರದಿ ಪ್ರಕಟವಾಗಿತ್ತು. ಈ ವರದಿಯಲ್ಲಿ ಏನೇನು ಅಂಶಗಳಿದೆ, ಆ ವರದಿಯಲ್ಲಿರುವಂಥ ಅಂಶಗಳು ಸತ್ಯವೋ ಸುಳ್ಳೋ ಅನ್ನೋದ್ರ ಬಗ್ಗೆ ಈ ವರದಿಯ ಅಂಶಗಳನ್ನು ಈ ದಿನ ವಿಶ್ಲೇಷಣೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಕನ್ನಡ ಜಿ ನ್ಯೂಸ್ನಲ್ಲಿ ಖಾಸಗಿ ವಲಯದ ಉದ್ಯೋಗಿಗಳಿಗೆ ಅಕ್ಷಯ ತೃತೀಯದಲ್ಲಿ EPFOದಿಂದ ಡಬಲ್ ಧಮಾಕ ಅಂತ ಹೇಳಿ ಒಂದು ಶೀರ್ಷಿಕೆ ಅಡಿಯಲ್ಲಿ ವರದಿ ಪ್ರಕಟ ಆಗಿತ್ತು. EPFO Akshaya Tritiya ಸಂದರ್ಭದಲ್ಲಿ ಖಾಸಗಿ ವಲಯದ ಉದ್ಯೋಗಿಗಳಿಗೆ ನೌಕರರ ಭವಿಷ್ಯ ನಿಧಿ ಸಂಸ್ಥೆಯಿಂದ ಡಬಲ್ ಪೇ ಜೊತೆಯಲ್ಲಿ ಪಿಂಚಣಿ ವಿಚಾರದಲ್ಲೂ ಭರ್ಜರಿ Goood Newss ಅಂತ ಹೇಳಿ ವರದಿ ಪ್ರಕಟವಾಗಿತ್ತು. ನೂತನ ವೇತನ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ.
ಕೈಗೊಂಡಿದೆ. ಅಕ್ಷಯ ತೃತೀಯ ಸಂದರ್ಭದಲ್ಲಿ EPFO ಕೈಗೊಂಡಿರುವ ಈ ನಿರ್ಧಾರದಿಂದ ಲಕ್ಷಾಂತರ ಜನರಿಗೆ ದುಪ್ಪಟ್ಟು ಹಣಕಾಸಿನ ಪ್ರಯೋಜನ ಲಭ್ಯವಾಗಲಿದೆ. ಇದು ಒಂದು ರೀತಿಯಲ್ಲಿ ಡಬಲ್ ಧಮಾಕ ಎಂತಲೇ ಹೇಳಬಹುದು ಅಂತ ಹೇಳಿ ವರದಿ ಪ್ರಕಟವಾಗಿತ್ತು. ವಾಸ್ತವದಲ್ಲಿ ನೌಕರರ ಪಿಂಚಣಿ ಯೋಜನೆ ಅಂದರೆ EPS ಹಾಗೂ ನೌಕರರ ಭವಿಷ್ಯ ನಿಧಿ EPF ಯೋಜನೆಗಳ ಅಡಿಯಲ್ಲಿ ಪ್ರತಿ ಉದ್ಯೋಗಿಯು ಸಾಮಾಜಿಕ ಭದ್ರತೆಯನ್ನು ಮೇಲ್ದರ್ಜೆಗೆ ಏರಿಸುವಂತಹ ಹಾಗೂ ಖಾಸಗಿ ವಲಯದಲ್ಲಿ ಕೆಲಸ ಮಾಡುವವರಿಗೆ ನಿವೃತ್ತಿಯ ನಂತರ ಪೆನ್ಷನ್ ಬೆನಿಫಿಟ್ಸ್ಗಳನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ EPFO ಮಹತ್ವದ ನಿರ್ಧಾರ ಕೈಗೊಂಡಿದೆ ಅಂತ ಹೇಳಿ ವರದಿಯಾಗಿದೆ. ಹೆಚ್ಚಳದ ಜೊತೆಯಲ್ಲಿ EPFO ಪಿಂಚಣಿ ಪಾವತಿಯಲ್ಲಿ ಹೆಚ್ಚಳದ ಜೊತೆಯಲ್ಲಿ ಟೇಕ್ ಹೋಮ್ ವೇತನದ ಭವಿಷ್ಯದ ಪಿಂಚಣಿ ಮೊತ್ತದೊಂದಿಗೆ ದ್ವಿಗುಣಗೊಳಿಸಲು ಅನುಕೂಲ ಮಾಡಿಕೊಳ್ಳುತ್ತೆ, ಡಬಲ್ ಮಾಡೋಕ್ಕೆ ಅನುಕೂಲ ಮಾಡಿಕೊಳ್ಳುತ್ತೆ. ದಿನೇ ದಿನೇ ಹೆಚ್ಚುತ್ತಿರುವಂಥ ಹಣಕಾಸು ಹಣದುಬ್ಬರ ಮತ್ತು ನಿವೃತ್ತಿಯ ನಂತರ ಉತ್ತಮ ಭದ್ರತೆಯನ್ನು ಒದಗಿಸುವುದು ಇದರ ಮುಖ್ಯ ಉದ್ದೇಶ ಅಂತ ಹೇಳಿ ಈ ವರದಿಯಲ್ಲಿ ಪ್ರಕಟ ಆಗಿದೆ. ಇನ್ನು EPFOದ ಈ ನಿರ್ಧಾರದಿಂದಾಗಿ ಖಾಸಗಿ ವಲಯದಲ್ಲಿ ಉದ್ಯೋಗಿಗಳಿಗೆ, ಉದ್ಯೋಗದಾತರಿಗೆ ಮತ್ತು ಉದ್ಯೋಗಿಗಳಿಗೆ ಹೆಚ್ಚಿಸಿರುವ EPFO ಕೊಡುಗೆಗಳನ್ನು ನಿವೃತ್ತಿ ಸಮಯದಲ್ಲಿ ದೊಡ್ಡ ನಿಧಿಯನ್ನು ಕಲೆ ಹಾಕಲು ಸಾಧ್ಯ ಆಗತ್ತೆ ಅಂತ ಹೇಳಿದೆ. ಇತ್ತೀಚೆಗಷ್ಟೇ 7,500 ರೂಪಾಯಿಗೆ ಏರಿಸುವ ಕನಿಷ್ಠ ಪಿಂಚಣಿಯ ಮಿತಿಯನ್ನು ಇನ್ನೂ ಹೆಚ್ಚಳ ಆಗೋದ್ರಿಂದ ಉಪಯೋಗ ಆಗತ್ತೆ. ಈ ಬಗ್ಗೆ ಪ್ರಸ್ತಾವನೆ ಕೂಡ ಸರ್ಕಾರಕ್ಕೆ ಹೋಗಿದೆ ಅಂತ ಹೇಳಿ ತಿಳಿಸಿದೆ. ದುಡಿಯುವ ಸಮಯದಲ್ಲಿ EPFOಗೆ ಹೆಚ್ಚಿನ ಕೊಡುಗೆ ನೀಡುವಂಥ ಉದ್ಯೋಗಿಗಳಿಗೆ ನಿವೃತ್ತಿಯ ನಂತರ ಉತ್ತಮ ಲಾಭವನ್ನು, ದೊಡ್ಡ ಮೊತ್ತವನ್ನು ಕೂಡಿ ಹಾಕಲು ಸಾಧ್ಯ ಆಗತ್ತೆ, ಹೈಯರ್ ಪೆನ್ಷನ್ ಪ್ಲಾನ್ ಇಂಪ್ಲಿಮೆಂಟ್ ಆಗತ್ತೆ ಅಂತ ಹೇಳಿ ತಿಳಿಸಿದೆ. ಹೆಚ್ಚಿನ ಕೊಡುಗೆ ಆಯ್ಕೆ ಸ್ವಯಂ ಪ್ರೇರಿತವಾಗಿದೆ. ಇದು ಉದ್ಯೋಗಿಗಳ ನಿರ್ಧಾರಕ್ಕೆ ಬಿಡಲಾಗಿದೆ. ಇದರಲ್ಲಿ ಯಾವುದೇ ಹೇರಿಕೆ ಇಲ್ಲ. ನಿಮಗೆ ಇಷ್ಟ ಇದ್ದರೆ ಮಾಡ್ಕೊಬೋದು, ಇಲ್ಲ ಅಂದರೆ ಬಿಡ್ಬೋದು ಅಂತ ಹೇಳಿ ಈ ವರದಿಯಲ್ಲಿ ಪ್ರಕಟವಾಗಿದೆ. EPFO ಮೂಲಗಳಿಂದ ಲಭ್ಯವಿರುವಂಥ ಮಾಹಿತಿಯ ಪ್ರಕಾರ, ನೌಕರರ ಭವಿಷ್ಯ ನಿಧಿ ಸಂಸ್ಥೆಯು ಈ ಬದಲಾವಣೆಯನ್ನು ಹಂತ ಹಂತವಾಗಿ ಪರಿಚಯಿಸಲು ತಯಾರಿ ನಡೆಸಿದೆ. ನೌಕರರಿಗೆ ಹೆಚ್ಚಿನ ಪಿಂಚಣಿ ಕೊಡುಗೆಯನ್ನು ನೀಡುವ ಸಲುವಾಗಿ ನಿಖರವಾದ ಅರ್ಹ ಮಾನದಂಡಗಳನ್ನು, ಕೆಲವು ಷರತ್ತುಗಳನ್ನು ವಿಧಿಸಿ ನಿರ್ಧಾರವನ್ನು ಕೈಗೊಂಡಿದೆ ಅಂತ ಹೇಳಿ ವರದಿ ಪ್ರಕಟ ಆಗಿದೆ. EPFOದ ಈ ನಿರ್ಧಾರವು ಖಾಸಗಿ ವಲಯದ ಉದ್ಯೋಗಿಗಳಿಗೆ ಸಾಮಾನ್ಯ ಸಾಮಾಜಿಕ ಭದ್ರತೆಯನ್ನು ಒದಗಿಸಲು ಬದ್ಧವಾಗಿದೆ ಅಂತ ಹೇಳಿ ಪುನರುಚ್ಚರಿಸಿದೆ. ಸ್ನೇಹಿತರೆ, ಈ ವರದಿಯಲ್ಲಿರುವಂಥ ಅಂಶಗಳು ನಂಬಕ್ಕೆ ಅಸಾಧ್ಯವಾದಂಥ ಅಂಶಗಳು ಅಂತಲೇ ಹೇಳ್ಬೋದು. ಸ್ನೇಹಿತರೆ, 2 ದಶಕಗಳಿಂದ ನಾವು EPFO higher ಪೆನ್ಷನ್ನಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಹೈಕೋರ್ಟ್ ಆದೇಶ ಕೊಡ್ತು, ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತು. ಇದುವರೆಗೆ ಹೈಯರ್ ಪೆನ್ಷನ್ ಪ್ಲಾನನ್ನು ಕೇಂದ್ರ ಸರ್ಕಾರ ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ. ಈಗ ಬೇರೆ ಬೇರೆ ಏನೇನೋ ಕತೆ ಹೇಳ್ಕೊಂಡು ಕೂತ್ರೆ ಅವೆಲ್ಲ ಸಾಧ್ಯ ಆಗಲ್ಲ. ತಕ್ಷಣ ನೌಕರರ ಹೈಯರ್ ಪೆನ್ಷನ್ ಪ್ಲಾನನ್ನು ಹೆಚ್ಚಳ ಮಾಡಲೇಬೇಕು. ಇದು ನಮ್ಮ ಹಕ್ಕು. ಸುಪ್ರೀಂ ಕೋರ್ಟ್ ಆದೇಶನ ವೈಲೇಷನ್ ಮಾಡಬಾರ್ದು. ಸುಪ್ರೀಂ ಕೋರ್ಟ್ ಆದೇಶದಂತೆ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರಿಗೂ ಕೂಡ EPFO higher ಪೆನ್ಷನ್ನನ್ನು ಮಾಡಬೇಕು. ಸ್ನೇಹಿತರೆ, ಮೊನ್ನೆ 28ನೇ ತಾರೀಕು EPFO ಪಿಂಚಣಿದಾರರೆಲ್ಲ ಸೇರಿ ಬೆಂಗಳೂರಿನಲ್ಲಿ EPFO ಕಚೇರಿಯ ಎದುರಿನಲ್ಲಿ ಹೋರಾಟವನ್ನು ಮಾಡಿ ನಮ್ಮ ಮಿನಿಮಮ್ ಪೆನ್ಷನ್ 7,500 ರೂಪಾಯಿಯನ್ನು ತಕ್ಷಣ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡ್ರು. ಅದಕ್ಕೆ ಸರ್ಕಾರ ಗಮನ ಕೊಟ್ಟು EPFO minimum ಪೆನ್ಷನನ್ನು 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡುವಂಥ ಕೆಲಸಕ್ಕೆ ಮೊದಲು ಕೈ ಹಾಕಬೇಕು. ಅದನ್ನು ಬಿಟ್ಟು ಬೇರೆ ಬೇರೆ ಏನೇನೋ ಹೇಳೋದ್ರಿಂದ ಉಪಯೋಗ ಆಗೋದಿಲ್ಲ. ಇಂಥ ವರದಿಗಳಿಂದ ನಮಗೇನು ಪ್ರಯೋಜನ ಆಗಲ್ಲ. ಲಕ್ಷಾಂತರ ಪಿಂಚಣಿದಾರರು, ನಿವೃತ್ತ ನೌಕರರಿಗೆ ತುಂಬ ಅನ್ಯಾಯಗಳಾಗತ್ತೆ. ಸಾಮಾಜಿಕ ಭದ್ರತಾ ಯೋಜನೆಯ ಪಿಂಚಣಿಗಿಂತ ಕಡಿಮೆ ಪಿಂಚಣಿಯನ್ನು ಪಡೆಯುತ್ತಿರೋರು ಯಾರಿದ್ದರೆ ಅದು EPFO ಪಿಂಚಣಿದಾರರು ಅಂತಲೇ ಹೇಳ್ಬೋದು. ಕೇವಲ 1,000 ರೂಪಾಯಿ ಕನಿಷ್ಠ ಪಿಂಚಣಿ ಅಂದರೆ ಅದರಲ್ಲಿ ಏನು ಸಿಗತ್ತೆ ಹೇಳಿ? 2 ಸಲ ಆಸ್ಪತ್ರೆಗೆ ಹೋಗಿ ಬಂದರೆ 5,000 ರೂಪಾಯಿಗಿಂತ ಜಾಸ್ತಿ ಆಗುತ್ತೆ. ಈಗಿನ ಡಾಕ್ಟ್ರುಗಳ ಕನ್ಸಲ್ಟೇಷನ್ ಫೀಸೇ 500 ರೂಪಾಯಿ ಆಗಿದೆ. ನಿನ್ನ ಮೆಡಿಷನ್ನು ಅವು ಇವು ಎಲ್ಲಿ ಸಾಧ್ಯ ಆಗತ್ತೆ? ವಯೋಸಹಜ ಕಾಯಿಲೆಗಳು.